ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾ ಇವತ್ತು K8 wireless ಮೈಕ್ನ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದೆ. ಇವತ್ತು ತಾನೇ ಡೆಲಿವರಿ ಆಯಿತು. 340ಗೆ ಸಿಗುತ್ತೆ ಫ್ಲಿಪ್ಕಾರ್ಟಲ್ಲಿ ವೈರ್ಲೆಸ್ ಮೈಕು. ಇದು ಬ್ಲಾಗ್ ಮಾಡೋರಿಗೆ ಮತ್ತು ಲೈವ್ ಇಂಟರ್ವ್ಯೂ ಕೊಡೋರಿಗೆ ಬೆಸ್ಟ್ ಮೈಕ್ ಅಂತಲೇ ಹೇಳ್ಬೋದು. ಬನ್ನಿ ಅನ್ಬಾಕ್ಸ್ ಮಾಡೋಣ. ಫಸ್ಟ್ ಕನ್ನಡದಲ್ಲಿ ನಾನೇ ಮಾಡ್ತಿರೋದು ಅನ್ಬಾಕ್ಸ್ನ. ಬನ್ನಿ ನೋಡಿ, ಬಾಕ್ಸ್ ಒಳಗಡೆ ಈ ಥರ ನೋಡೋಕೆ ಸಿಗುತ್ತೆ ನಿಮಗೆ. ಫಸ್ಟ್ಗೆ ನಿಮ್ಗೆ ಸಿಗೋದೇ ಮೈಕು ಇದೆ ನೋಡಿ ಫ್ರೆಂಡ್ಸ್, ವೈರ್ಲೆಸ್ ಮೈಕು. ಇದು ಸೌಂಡ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನಾ ಅದರಲ್ಲೇ ಇವಾಗ ಆಡಿಯೋ ರೆಕಾರ್ಡ್ ಮಾಡ್ತಿರೋದು. ಕೈನ್ ಮಾಸ್ಟರಲ್ಲಿ ಎಡಿಟ್ ಮಾಡಿ ಆಡಿಯೋ ರೆಕಾರ್ಡ್ ಮಾಡೋರಿಗೆ ಇದು ಬೆಸ್ಟ್ ಆಪ್ಷನ್. ಇದು ನೀವು ವಿಡಿಯೋ ಮಾಡಿಕೊಂಡು ಆಮೇಲೆ ಆಡಿಯೋ ರೆಕಾರ್ಡ್ ಮಾಡ್ಕೋಬೋದು. ಇದು ಪ್ಲಗ್ OTG ಅಂತ, ಅದನ್ನ ನಿಮ್ಮ ಮೊಬೈಲ್ಗೆ ಪ್ಲಗ್ ಮಾಡ್ಬೋದು. ಆಮೇಲೆ ಇದು ಐಫೋನಿಗೆ ಕನೆಕ್ಟ್ ಮಾಡೋ ಪಿನ್ನು. ಇದು ಯಾವ ಥರ ಅಂತ ನಿಮಗೆ ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಮತ್ತು ಬಾಕ್ಸಲ್ಲಿ ಒಂದು ಕೇಬಲ್ ಬರುತ್ತೆ ಫ್ರೆಂಡ್ಸ್. ಇದು ಯಾವುದಂದ್ರೆ ನೀವು ಮೈಕ್ ಇರ್ತಲ್ಲ, ಅದಕ್ಕೆ ಚಾರ್ಜ್ ಮಾಡೋಕ್ಕೆ ಒಂದು ಕೇಬಲ್ ಕೊಡ್ತಾರೆ ನೋಡಿ. ಇದು ಯಾವ ಥರ ಅಂತ ತೋರಿಸ್ತೀನಿ. ಈ ಥರ ಇರುತ್ತೆ ಕೇಬಲ್. ಮೈಕ್ ಮಾತ್ರ ಬೆಂಕಿ ಅಂತಲೇ ಹೇಳ್ಬೋದು ನಿಮಗೆ, ಸೂಪರ್ ಆಗಿದೆ ಮೈಕು. ಮತ್ತು ಬಾಕ್ಸ್ ಒಳಗಡೆ ಯೂಸರ್ ಮ್ಯಾನ್ಯುವಲ್ ಅಂತ ಇದೆ. ನೀವು ಅದನ್ನು ನೋಡ್ಬೇಕಾದ್ರೆ ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡ್ಬೋದು. ಇನ್ನೊಂದು ವಿಷಯ, ಇದು ಮಾಮೂಲಿ ಕ್ಯಾಮ್ರಾದಲ್ಲಿ ಆಡಿಯೋ ರೆಕಾರ್ಡ್ ಆಗಲ್ಲ. ಇದಕ್ಕೆ ಅಂತ ಒಂದು ಬೇರೆ ಅಪ್ಲಿಕೇಶನ್ ಇದೆ, ಓಪನ್ ಕ್ಯಾಮ್ರಾ ಅಂತ. ಅದರಲ್ಲಿ ಮಾತ್ರ ವಿಡಿಯೋ ರೆಕಾರ್ಡ್ ಮಾಡಿದ್ರೆ ಆಡಿಯೋ ರೆಕಾರ್ಡ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ನೀವು ಮಾಮೂಲಿ ವಿಡಿಯೋ ಮಾಡಿ ಮತ್ತು ಎಡಿಟಲ್ಲಿ ವಾಯ್ಸ್ ಆಡಿಯೋ ರೆಕಾರ್ಡ್ ಮಾಡ್ಬೋದು ಫ್ರೆಂಡ್ಸ್. ಸಖತ್ ಕ್ಲಾರಿಟಿ ಬರುತ್ತೆ ನೋಡಿ. ಇದು ಯಾವ ಥರ ಕನೆಕ್ಟ್ ಮಾಡೋಂತ ನಿಮ್ಗೆ ತೋರಿಸ್ತೀನಿ. ಇದು ಸಿ ಪಿನ್ ಇದೆಯಲ್ಲ, OTG, ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡಬೇಕು. ಮತ್ತು ಓಪೋ ಮತ್ತು ರಿಯಲ್ಮಿಲಿ ನಿಮ್ಗೆ ಡೈರೆಕ್ಟ್ ಕನೆಕ್ಟ್ ಆಗಲ್ಲ. ಅಲ್ಲಿ OTG ಅಂತ ಸೆಟ್ಟಿಂಗ್ ಸರ್ಚ್ ಮಾಡ್ಬೇಕು ನೀವು. ಆಮೇಲೆ OTG ಮೇಲೆ ಕನೆಕ್ಷನ್ ಕ್ಲಿಕ್ ಮಾಡಿದ್ರೆ ಕನೆಕ್ಷನ್ ಆಗುತ್ತೆ. ಇಲ್ಲಿ ಲೈಟ್ ಬರುತ್ತೆ ಫ್ರೆಂಡ್ಸ್, ನಿಮಗೆ ಬರ್ತಾ ಇದೆ ರೆಡ್ ಗ್ರೀನ್. ಅದು ಇನ್ನೂ ಕನೆಕ್ಟ್ ಆಗಿಲ್ಲ. ಕನೆಕ್ಟ್ ಆದರೆ ಗ್ರೀನ್ ಮಾತ್ರ ತೋರಿಸುತ್ತೆ. ಮತ್ತೆ ಮತ್ತೆ ನೋಡಿ ಯಾವ ಥರ ಮತ್ತೆ ಪ್ಲಗ್ಗಲ್ಲಿ ನೀವು ಪ್ಲಗ್ ಮಾಡ್ತಿರಲ್ಲ, ಅದರಲ್ಲಿ ರೆಡ್ ತೋರಿಸುತ್ತೆ ಫ್ರೆಂಡ್ಸ್. ನೀವು ಇದು ನಿಮ್ಮ ಟಿ ಶರ್ಟ್ಗೆ ಶರ್ಟ್ಗೆ ಎಲ್ಲ ಕಡೆ ಹಾಕೋಬೋದು ಫ್ರೆಂಡ್ಸ್. ಇದು ಕ್ಲಿಪ್ ಇದೆ. ಬೆಸ್ಟ್ ಮೈಕ್ ಅಂತಲೇ ಹೇಳ್ಬೋದು ನಿಮಗೆ. ಮತ್ತು ಇದನ್ನ ಇಲ್ಲಿದೆಯಲ್ಲ, ಇದು ಐಫೋನಿಗೆ ಕನೆಕ್ಟ್ ಮಾಡೋ ಪಿನ್ನು. ಇದನ್ನು ಯಾವ ಥರ ಕನೆಕ್ಟ್ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಹಿಂದೆ ಇದೆಯಲ್ಲ, ಇದು OTG, ಇದಕ್ಕೆ ಕನೆಕ್ಟ್ ಮಾಡಬೇಕು. ಮುಂದೆ ಮೈಕ್ರೋ ಪಿನ್ ಇದೆಯಲ್ಲ, ಅದನ್ನ ನಿಮ್ಮ ಐಫೋನ್ ಕನೆಕ್ಟ್ ಮಾಡಿಕೊಟ್ರೆ OTG connect ಆಗುತ್ತೆ. ಆಮೇಲೆ ಇಲ್ಲಿ ರೆಡ್ ಲೈಟ್ ಬರುತ್ತೆ, ಕನೆಕ್ಷನ್ ಆಗಿರೋದು ಅಷ್ಟೇ ಫ್ರೆಂಡ್ಸ್. ಮತ್ತು ಇದು ಮೈಕು ಲೈಟ್ ಬ್ಲಿಂಕ್ ಆಗ್ತಿದೆ ನೋಡಿ. ಇಲ್ಲೂ ಲೈಟ್ ರೆಡ್ ಕನೆಕ್ಟ್ ಆಗಿದ್ರೆ ರೆಡ್ ಲೈಟ್ ಬರುತ್ತೆ. ಇಲ್ಲಿ ಬ್ಲಾಗ್ ಮಾಡೋರಿಗೆ ಬೆಸ್ಟ್ ಮೈಕ್ ಅಂತಲೇ ಹೇಳ್ಬೋದು, K8 wireless mic. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.